ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ರಾಮಲಿಂಗಯ್ಯನವರು.
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ನಾಲ್ಕು ತಾಲೂಕಿನ ರಾಮಲಿಂಗಯ್ಯನವರು.
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ? ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ? ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ ಅವರು. ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ನಾಲ್ಕು ತಾಲೂಕಿನ ರಾಮಲಿಂಗಯ್ಯನವರು.
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ? ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ 50 ವರ್ಷ ರಾಜಕೀಯದಲ್ಲಿ ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ?
ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ, ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ, 50 ವರ್ಷ ರಾಜಕೀಯದಲ್ಲಿ ಬೆಳೆದಿದ್ದೀನಿ. ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ? ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ, ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ, 50 ವರ್ಷ ರಾಜಕೀಯದಲ್ಲಿ ಬೆಳೆದಿದ್ದೀನಿ. ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ? ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ, ಎಲ್ಲ ಜಿಲ್ಲೆಯ ನಾಲ್ಕು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು,
ನಾನು ಸ್ಕೂಲಲ್ಲಿ ಏನ್ ಭಾಷಣ ಮಾಡಿದೆ?
ಎಲ್ಲ ನಾಲ್ಕು ತಾಲೂಕಿನ
ಸುಮ್ಮನೆ ಎಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಸೇರಿ ಏನೇನೋ ಕ್ರಿಯೇಟ್ ಮಾಡ್ತಾ ಇದ್ದೀರಿ. 40 ವರ್ಷ, 50 ವರ್ಷ ರಾಜಕೀಯದಲ್ಲಿ ಬೆಳೆದಿದ್ದೀನಿ. ಸುಮ್ಮನೆ ನಾನೇನೋ ಮಕ್ಕಳಿಗೇನೋ ಪಾಠ ಹೇಳಿದ್ರೆ ಅಭಿವೃದ್ಧಿಗೋಸ್ಕರ ಅವಕಾಶ ಸಿಕ್ಕಿದ ಅಭಿವೃದ್ಧಿ ಅಲ್ವಾ? ಸುಮ್ಮನೆ ಏನೇನೋ ತಿರ್ಸ್ಬಿಟ್ಟು ನೀವೆಲ್ಲ ಮೆಸೇಜ್ ಆಗ್ತಾ ಇದ್ದೀರಿ.
ಉಪನಿರ್ದೇಶಕರು ಬಸವರಾಜ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.